ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಮಹಿಳಾ ಸಬಲೀಕರಣ ಹಾಗೂ ವೃತ್ತಿ ಕೌಶಲ್ಯ ಮಾರ್ಗದರ್ಶನಕ್ಕೆ ಒತ್ತು ನೀಡಿ ಕೆಲಸ ಮಾಡುತ್ತಿದೆ ಎಂದು ಜಿಲ್ಲಾ ನಿರ್ದೇಶಕ ಕೇಶವ ದೇವಾಂಗ ಹೇಳಿದರು. ಇಂದು ತಾಲೂಕಿನ ಹರಿಹರಪುರ ಗ್ರಾಮದ ಹರಿಹರೇಶ್ವರ ದೇವಾಲಯದ ಆವರಣದಲ್ಲಿ ನಡೆದ ವಲಯ ಮಟ್ಟದ ಸಾಧನಾ ಸಮಾವೇಶ ಮತ್ತು ಸಹಸ್ರ ಬಿಲ್ವಾರ್ಚನೆ ಪೂಜಾ ಕಾರ್ಯಕ್ರಮ ಹಾಗೂ ಬೀದಿ ವ್ಯಾಪಾರಿಗಳ ಸಂಘವನ್ನು ಉದ್ಘಾಟಿಸಿ ಮಾತನಾಡಿದರು. ಆಡುಮುಟ್ಟದ ಸೊಪ್ಪಿಲ್ಲ ಎನ್ನುವಂತೆ ಧರ್ಮಸ್ಥಳ ಸಂಸ್ಥೆಯ ವತಿಯಿಂದ ಕೈಗೊಳ್ಳದ ಜನಪರವಾದ ಕಾರ್ಯಕ್ರಮಗಳಿಲ್ಲ ಎನ್ನುವಂತೆ ತುಳಿತಕ್ಕೊಳಗಾದವರು, ಶೋಷಿತರು ಹಾಗೂ ಬಡ ಜನರ ಜೀವನ ನಿರ್ವಹಣೆಗೆ ಬೇಕಾದ ಎಲ್ಲ ಬಗೆಯ ಸೌಲಭ್ಯಗಳನ್ನು ಸಕಾಲಕ್ಕೆ ಸರಿಯಾಗಿ ಒದಗಿಸಿಕೊಟ್ಟು ಗ್ರಾಮ ವಿಕಾಸಕ್ಕಾಗಿ ದುಡಿಯುತ್ತಿರುವ ಧರ್ಮಸ್ಥಳ ಸಂಸ್ಥೆಯು ನೊಂದವರು ಹಾಗೂ ಮಹಿಳೆಯರಿಗೆ ದಾರಿದೀಪವಾಗಿದೆ ಎಂದು ಕೇಶವದೇವಾಂಗ ಅಭಿಮಾನದಿಂದ ಹೇಳಿದರು.
ಮಾಡಿದ್ದಾರೆ. ಆರೋಗ್ಯದ ದೃಷ್ಟಿಯಿಂದ, ಆರೋಗ್ಯ ತಪಾಸಣೆಯ ದೃಷ್ಟಿಯಿಂದ, ಪರಿಸರ ಉಳಿಸುವ ದಿಕ್ಕಿನಲ್ಲಿ ನಮ್ಮ ಊರು ನಮ್ಮ ಕೆರೆ ಅನ್ನುವಂಥ ಯೋಜನೆಗಳನ್ನ, ಮತ್ತೆ ಎಲ್ಲರಿಗೂ ಕೂಡ ವ್ಯಸನ ಸ್ಥಾಪನೆ ಮಾಡಬೇಕು ಅನ್ನೋಂಥದ್ರಿಂದ ದುಶ್ಚಟಗಳನ್ನ ಬಿಡಿಸೋದಕ್ಕೋಸ್ಕರ. ದುಶ್ಚಟ ಅಂತ ಅಂದ್ರೆ ನಾವ್ ಅನ್ಕೋತಾ ಇದೀವಿ ಇವತ್ತು ಮದ್ಯ ವ್ಯಸನಿಗಳು ಮತ್ತು ಸಿಗರೇಟು ತಂಬಾಕು ಸೇವನೆ ಮಾಡ್ತಕ್ಕಂಥದ್ದು ಮಾತ್ರ ದುಶ್ಚಟ ಅಂತ ಅನ್ಕೋತಾ ಇದೀವಿ. ಯಾವ್ಯಾವುದು ನೈಸರ್ಗಿಕವಾಗಿ ವಿರುದ್ಧವಾಗಿರುತ್ತೋ ಅದೆಲ್ಲವೂ ಕೂಡ ದುಶ್ಚಟಗಳೇ. ಇವತ್ತಿನ ಪರಿಸ್ಥಿತಿನಲ್ಲಿ ಮೊಬೈಲ್ ಬಳಕೆ ಕೂಡ ಒಂದು ದುಶ್ಚಟನೇ ಆಗಿದೆ. ಆ ದುಶ್ಚಟನೂ ಕೂಡ ಕಡಿಮೆ ಮಾಡ್ಕೋಬೇಕು. ಯಾವುದನ್ನ ಬಳಕೆ ಮಾಡಿಕೊಂಡ್ರೆ ಒಂದು ವಿಚಾರ ಇದೆ, ನಾವು ಏನು ಆಹಾರ ತಗೋತೀವೋ ಅದು ಔಷಧ ಅಂತೆ. ನಮ್ಮ ಔಷಧವೇ ಆಹಾರ, ಆಹಾರವೇ ಔಷಧ ಅಂತ ಹೇಳ್ತಾರೆ. ಆ ರೀತಿನಲ್ಲಿ ಮೊಬೈಲ್ ಕೂಡ ಉಪಯುಕ್ತವಾದಂಥ ಒಂದು ಸಾಧನವಾಗಿದ್ರು ಕೂಡ ಬಳಕೆ ಅತಿಯಾಗಿ ಮಾಡಿದಾಗ ಅಮೃತ ವಿಷ ಆಗುತ್ತೆ ಅಂತ ಹೇಳ್ತಾರೆ. ಆ ರೀತಿನಲ್ಲಿ ಈಗ ಎಲ್ಲರೂ ಕೂಡ ಮೊಬೈಲ್ ಬಳಕೆಗೆ ಹೆಚ್ಚು ವ್ಯಸನಿಗಳಾಗ್ತಾ ಇದ್ದೀವಿ. ನಾವು ಮೊಬೈಲ್ ವ್ಯಸನಿಗಳು ಅಂತ ಹೇಳಬೇಕಾದಂಥ ಪರಿಸ್ಥಿತಿ ಬಂದಿದೆ. ದುಶ್ಚಟಗಳಲ್ಲಿ ಕೇವಲ ಬರೀ ಕುಡಿಯೋದನ್ನ, ಸಿಗರೇಟ್ ಸೇದೋದನ್ನ, ಅಥವಾ ಯಾರಾದರೂ ಮಹಿಳೆಯರು ಹಿಂದೆ ಕಡ್ಡಿ ಪುಡಿ ಹಾಕ್ತಾ ಇದ್ರು, ಹೊಗೆ ಹುಡಿ ಹಾಕುವಂಥದ್ದು. ಈಗ ಯಾರು ಕೂಡ ಕಡ್ಡಿ ಪುಡಿ ಹೊಗೆ ಹುಡಿ ಅಷ್ಟು ಕಾಣ್ತಾ ಇಲ್ಲ. ಎಲೆ ಅಡಿಕೆ ಹಾಕೋರ ಸಂಖ್ಯೆ ತುಂಬಾ ಕಡಿಮೆ ಆಗ್ತಾ ಇದೆ. ಎಲೆ ಅಡಿಕೆ ಆರೋಗ್ಯಕ್ಕೆ ಒಳ್ಳೇದಿದೆ. ನಾಲ್ಗೆನಲ್ಲಿ ಒಂದ್ ಸ್ವಲ್ಪ ವ್ಯತ್ಯಾಸ ಆಗುತ್ತೆ, ಮಂದ ಆಗುತ್ತೆ ಅನ್ನೋ ಕಾರಣಕ್ಕೆ ಎಲೆ ಅಡಿಕೆ ಹಾಕಬಾರ್ದು ಅನ್ನೋಂಥದ್ದನ್ನ ಹಿಂದಿನ ಕಾಲದಲ್ಲಿ ನಾವೆಲ್ಲ ಹೇಳ್ತಾ ಇದ್ವಿ. ಆದ್ರೆ ಈಗ ಪ್ರತಿಯೊಬ್ಬರಿಗೂ ಕೂಡ ಊಟಕ್ಕಿಂತ ಮುಂಚಿತವಾಗಿ ಟ್ಯಾಬ್ಲೆಟ್ ತಗೊಳ್ಳೋ ಪರಿಸ್ಥಿತಿಗೆ ಬಂದು ತಲುಪಿದೀವಿ. ಮೊದಲು ಊಟ ಆದ್ಮೇಲೆ ತಾಂಬೂಲ ಕೊಡ್ತಾ ಇದ್ರು, ಎಲೆ ಅಡಿಕೆ ಹಾಕೋತಾ ಇದ್ರು. ಆರೋಗ್ಯಕ್ಕೆ ಒಂದು ಉತ್ತಮವಾದಂತ ಒಂದು ಪರಿಪಾಠ ಹಿಂದೆ ನಡೆದು ಬಂದಿತ್ತು, ಅದನ್ನ ಬಿಟ್ಟಿದೀವಿ. ಸಾಧ್ಯವಾದಷ್ಟು ಎಲೆ ಅಡಿಕೆನ ಆಗಾಗ ವಾರಕ್ಕೊಂದ್ಸರಿನಾದ್ರೂ ಬಳಸುವಂತ ಕಾರ್ಯನ ಮಾಡಿ. ರಿಚ್ ಐರನ್ ಕಂಟೆಂಟ್ ಇರುತ್ತೆ, ಡೈಜೆಸ್ಟಿವ್ ಸಿಸ್ಟಮ್ ಚೆನ್ನಾಗಿರುತ್ತೆ. ಎಲೆ ಅಡಿಕೆನ ಬೆಳೆಸಿ ಯೋಜನೆಗಳನ್ನ ಮಾಡಿದ್ದಾರೆ. ವೀರೇಂದ್ರ ಹೆಗ್ಗಡೆಯವರ ಜೊತೆ ಜೊತೆನಲ್ಲಿ ಯಾವ ರೀತಿ ಮಾತೃಶ್ರೀ ಅಮ್ಮನವರಿದಾರೋ ಆ ರೀತಿ ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ಕುಟುಂಬಕ್ಕೆ ಮಾತೃಶ್ರೀಗಳಾಗಿ ನಿಮ್ಮ ನಿಮ್ಮ ಕುಟುಂಬವನ್ನ ಸದೃಢರಾಗಿ ಮಾಡಿ ಸದ್ಬಳಕೆಯನ್ನ ಯೋಜನೆಗಳ ಮುಖಾಂತರ ಬಳಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾಲ್ಕು ಮಾತಾಡ್ಲಿಕ್ಕೆ ಅವಕಾಶ ಕೊಡ್-
ರಾಜ್ಯ ಆರ್ಟಿಒ ಅಧಿಕಾರಿಗಳ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ ಬೀದಿ ಬದಿ ವ್ಯಾಪಾರಿಗಳ ಸಂಘವನ್ನು ಉದ್ಘಾಟಿಸಿ ಮಾತನಾಡಿ, ಧರ್ಮಸ್ಥಳ ಸಂಘವು ಮಹಿಳೆಯರು ಮಾತ್ರವಲ್ಲದೆ ಶ್ರೀ ಸಾಮಾನ್ಯರ ಆರ್ಥಿಕ ಅಭಿವೃದ್ಧಿಗೆ ವರದಾನವಾಗಿದೆ. ಸರ್ಕಾರಿ ಬ್ಯಾಂಕುಗಳ ಮೂಲಕ ಸ್ವಸಹಾಯ ಸಂಘಗಳಿಗೆ ಸಾಲ ಸೌಲಭ್ಯ ಕೊಡಿಸಿ ಗುಡಿ ಕೈಗಾರಿಕೆಗಳನ್ನು ಸ್ಥಾಪಿಸಲು ಪ್ರೋತ್ಸಾಹ ನೀಡುವ ಮೂಲಕ ಯುವಜನರು ಸ್ವಾವಲಂಬಿ ದೃಢ ಜೀವನ ನಡೆಸಲು ಮಾರ್ಗದರ್ಶಿಯಾಗಿದೆ ಎಂದರು. ಈ ವೇಳೆ ಹರಿಹರಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುಂದ್ರಮ್ಮ ಮಂಜೇಗೌಡ, ಸಮಾಜ ಸೇವಕರಾದ ವಿಶ್ರಾಂತ ಇಂಜಿನಿಯರ್ ಲಕ್ಷ್ಮೀಪುರ ಕುಮಾರಸ್ವಾಮಿ, ಯೋಜನಾಧಿಕಾರಿ ವೀರೇಶಪ್ಪ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಒಂದು ಆಕ ಆಸೆ ಆಕಾಂಕ್ಷೆಗಳನ್ನ ಫ- ಫಲಾಪೇಕ್ಷೆಗಳನ್ನ ನಿರೀಕ್ಷಿಸದೆ ಧರ್ಮಸ್ಥಳ ಸಂಘಗಳು ನಮ್ಮ ಮನೆಯ ಬಾಗಿಲಿಗೆ ತಲುಪಿ ಇವತ್ತು ಕುಡುರಾಗಿರ್ಬೋದು, ಕುಂಟ್ರಾಗಿರ್ಬೋದು, ನಿಸ್ಸಹಾಯಕರ ಆಗಿರ್ಬೋದು, ಇವರಿಗೆಲ್ಲ ಮಾಸಾಸನ ಕೊಡೋದ್ರ ಮುಖಾಂತರ, ವೀಲ್ ಚೇರ್ ಕೊಡೋದ್ರ ಮುಖಾಂತರ, ಹಣ್ಣು ಹಂಪಲ ವಿತರಣೆ ವಿತರಣೆ ಮಾಡೋದ್ರ ಮುಖಾಂತರ ನಿಜವಾಗ್ಲೂ ಅವ್ರಿಗೆಲ್ಲ ಚೈತನ್ಯ ತುಂಬ್ತಾ ಇದೆ. ಈ ಒಂದು ಸಂಘದಿಂದ ಎಷ್ಟೋ ಜನರ ಬಾ- ಬಾಳಲ್ಲಿ ಬದುಕಲ್ಲಿ ಬೆಳಕು ತಂದು ಕೊಟ್ಟಿದ್ದಾರೆ. ಇವತ್ತು ತಂದೆ ತಾಯಿಗಳಿಗೆ ಆಶ್ರಯ ಇಲ್ಲದೆ ಇರುವಂತ ತಂದೆ ತಾಯಿಗಳಿಗೆ ಆಶ್ರಯ ಕೊಡ್ತಂತ ಒಂದು ಸಂಸ್ಥೆ, ಏಕೈಕ ಸಂಸ್ಥೆ ಅಂದ್ರೆ ನಮ್ಮ ಧರ್ಮಸ್ಥಳ ಸಂಸ್ಥೆ. ನಿಜವಾಗ್ಲೂ ಇದು ಹೇಮಾವತಿ ಅಮ್ಮನವರು ಮತ್ತೆ ನಮ್ಮ ವೀರೇಂದ್ರ ಹೆಗ್ಡೆ ಅವ್ರಿಗೆ ಸಲ್ಬೇಕಾಗುತ್ತೆ. ಈ ಒಂದು ಇದರಲ್ಲಿ ಈ ಒಂದು ಸಮಾರಂಭದ ಮುಖಾಂತರ ಅವ್ರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ನನಗೆ ಈ ಎರಡು ಮಾತನ್ನ ಮಾಡ.